ಹ್ಞೂ
ಒಂದು ಮನುಷ್ಯ ಡೆತ್ ಆಗ್ಬೇಕಾದ್ರೆ ತರ್ಟಿದಿಂದ ಫಾರ್ಟಿ ಆಮ್ಸ್ ತನಕ ಕರೆಂಟ್ ಬೇಕಾಗ್ತದೆ ಸರ್.
ಹಾಂ ರೀ ಸರ್.
ಈ ಟ್ವೆಂಟಿ ಆಮ್ಸ್ಕಿನ ಮ್ಯಾಲ ಹೋಯ್ತಲ್ಲ ಸರ್, ಆಟೋಮೆಟಿಕ್ ಟ್ರಿಪ್ ಆಗಿಬಿಡ್ತದೆ ರೀ.
ಟ್ರಿಪ್ ಆಗಿಬಿಡ್ತದೆ ರೀ.
ಅಂದ್ರೆ ನಮ್ಗೆ ಕರೆಂಟೇ ಬಂದ್ ಆಗ್ತದೆ ಸರ್, ನಮಗೆ ಶಾರ್ಟ್ ಹೊಡ್ಯಲ್ರಿ.
ಓಹೋ ಹೋ ಹೋ, ಅದು ಆಟೋಮೆಟಿಕ್.
ನಿಮ್ಮ ಕೈ ಮೇಲೆ ಬಂದ್ ಮಾಡ್ರಿ ಸರ್, ಯಾವುದೇ ಲೈನ್ ಡೆತ್ ತಗಲಕ್ರಿ, ಇಮಿಡಿಯೇಟ್ ಬಂದ್ ಆಗ್ತದೆ ರೀ. ಯಾವ್ದಾರ ಒಂದು ಎಮ್ ಸಿ ಬಿ ಟ್ರಿಪ್ ಮಾಡ್ರಿ ಸರ್, ಮಾಡ್ರಿ ಸರ್, ಇಮಿಡಿಯೇಟ್ ಕಟ್ ಮಾಡ್ತದೆ ಸರ್ ಅದು.
ಇದು ಮಾಡ್ತೀನಿ ಸರ್.
ಬಂದ್ ಮಾಡ್ರಿ ಸರ್, ಬಂದೈತೆ ನೋಡ್ರಿ ಸರ್.
ಓಹೋ ಹೋ ಹೋ ಹೋ.
ತ್ರೀ ಫೇಸ್ ಕರೆಂಟ್ ಬರೋರ್ದಾಗ ರೀ ಯಾವ ಫೇಸಾಗ ಡಿಸ್ಕನೆಕ್ಟ್ ಆಗಲಕ್ಕ ಇದು ರಿಲೇ ಕಟ್ ಆಗ್ತದೆ ಸರ್.
ಹಾಂ ಹಾಂ ಸರ್, ಇಲ್ಲೇ ನಾವು ಹೊಸ ಕಾನ್ಸೆಪ್ಟ್ ಮಾಡಿರಲ್ಲ ಸರ್.
ಇದ್ರದಿಂದ ಸರ್ ಇದು ನೋಡ್ರಿ ಸರ್, ನಮ್ಮ ರೈತರಿಗೆ ಕೆ ಬಿ ಕರೆಂಟ್ ಮೇಲೆ ಅಷ್ಟು ಅವೇರ್ನೆಸ್ ಇರಲ್ಲ ಸರ್.
ಹಾಂ ರೀ.
ಹೊಲ್ದಾನು ಫ್ಯೂಸ್ಗಳು ಸಮೇತ ಹಾಕಲ್ಲ ಸರ್.
ಹೌದು ರೀ.
ಕರೆಂಟ್ ಎಕಡೆ ಬೇಕು ಕಡೆ ಬಿಡ್ತಾರೆ ಸರ್. ಮತ್ತು ಇಲ್ಲಿ ಕಡ್ದು ವೈರ್ ಕಡ್ದು ರೈತರು ಡೆತ್ ಆಗೋ ಸಮಸ್ಯೆಗಳು ಭಾಳ ಬರ್ತಾವೆ ಸರ್.
ಹೌದು ರೀ.
ಅದ್ರ ಬದಲಾಗಿ ಸಿಂಪಲ್ ಆಗಿ ಫ್ಯೂಸ್ ಯೂಸ್ ಮಾಡ್ತಾರಲ್ಲ ಸರ್, ಫ್ಯೂಸ್ ಬದಲಿ ಎಮ್ ಸಿ ಬಿ ಯೂಸ್ ಮಾಡೀನಿ ಸರ್ ನಾ.
ಹಾಂ ರೀ. ಓಹೋ ಹೋ ಹೋ ಹೋ.
ಎಮ್ ಸಿ ಬಿ ಅಂದ್ರೆ ನಮ್ಮದು ಫೈವ್ ಎಚ್ ಪಿ ಮೋಟ್ರ್ ಅದ ರೀ, one twenty amps M C B ರೀ, ಹದಿನೈದು ಆ್ಯಮ್ಸ್ ಈ ಥರ ಟೆನ್ ಆ್ಯಮ್ಸ್ ರೀ, ಇವು ಮ್ಯಾಲೆ ಇರ್ತಾವೆ ಸರ್.
ಹಾಂ ರೀ. ಹಾಂ ರೀ.
ಅದು ಯೂಸ್ ಮಾಡ್ಕೊಂಡಾಗ ಏನಾಗ್ತದೆ ಸರ್, ಯಾವುದೇ ಒಂದು ಫೇಸ್ ಕಟ್ ಆದ್ರೂ ಆಟೋಮೆಟಿಕ್ ಟ್ರಿಪ್ ಆಗ್ತದೆ ಸರ್.
ಓಹೋ ಹೋ ಹೋ.
ಇಲ್ಲಿ ಇನ್ನೊಂದು ಸರ್ಕಿಟ್ ಅದ ಸರ್, ಇದು ಮಾರ್ಕೆಟ್ನಾಗ ಸಿಗ್ತದೆ ಸರ್. ಇದು ಇದು ಮೋಟ್ರ್ ಸೇಫ್ಟಿ ಸಲುವಾಗಿ ಸರ್.
ಹಾಂ ರೀ.
ಸ್ಟಾರ್ಟರ್ಗಳು ಕೆಲಸ ಏನು ಮಾಡ್ತಾವೆ ಸರ್, ಯಾವಾಗ್ಲೂ ಎರಡು ಫೇಸ್ ಮೇಲೆ ಕೆಲಸ ಮಾಡ್ತಾವ್ರಿ.
ಹಾಂ ರೀ.
ಒಂದು ಫೇಸ್ ಡೈರೆಕ್ಟ್ ಕೊಡ್ತದೆ ಸರ್.
ಹಾಂ ರೀ.
ಇಲ್ಲಿ ನೋಡ್ತೀರಿ ಸರ್, ನಾ ಈಗ ಮೋಟ್ರ್ ಆನ್ ಮಾಡಿದೆ, ಇದು ಆನ್ ಆಯ್ತು ಸರ್. ಇದು ಈ ಮೂರು ಫೇಸ್ನಾಗ ಯಾವ್ದೇ ಫೇಸ್ ಬಂದಾಗಲಕ್ರಿ ಮೋಟ್ರ್ ಬಂದ್ ಮಾಡ್ತದೆ ಸರ್ ಆಟೋಮೆಟಿಕ್.
ಹೌದು ಸರ್. ಆಟೋಮೆಟಿಕ್.
ನೀವೇ ಬಂದ್ ಮಾಡಿ ನೋಡ್ರಿ ಸರ್.
ಹಾಂ ರೀ.
ಹಂಗಾಗಲ್ಲ ಸರ್, ಬರೀ ಎಮ್ ಸಿ ಬಿ ಮೇಲೆ ಡೈರೆಕ್ಟ್ ಕೊಟ್ರಿ, ಸ್ಟಾರ್ಟರ್ ಮೇಲೆ ಕೊಟ್ರಿ, ಅದು ಏನು ಮಾಡ್ತದೆ ಸರ್, ಅದು ಟೈಮ್ ತೊಗೊಂಡು ಅದು ಆ ಫೇಸ್ ಡೈರೆಕ್ಟ್ ಇತ್ತಂದ್ರೆ ಬಂದ್ ಮಾಡಲ್ಲ ಸರ್ ಅದು.
ಹಾಂ ಹಾಂ. ಹಾಂ ರೀ.
ಈಗ ನಿಮ್ಮ ಕೈ ಮೇಲೆ ಬಂದ್ ಮಾಡ್ರಿ ಸರ್, ಯಾವುದೇ ಲೈನ್ ಡೆತ್ ತಗಲಕ್ರಿ, ಇಮಿಡಿಯೇಟ್ ಬಂದ್ ಆಗ್ತದೆ ರೀ. ಯಾವ್ದಾರ ಒಂದು ಎಮ್ ಸಿ ಬಿ ಟ್ರಿಪ್ ಮಾಡ್ರಿ ಸರ್, ಮಾಡ್ರಿ ಸರ್, ಇಮಿಡಿಯೇಟ್ ಕಟ್ ಮಾಡ್ತದೆ ಸರ್ ಅದು.
ಇದು ಮಾಡ್ತೀನಿ ಸರ್.
ಬಂದ್ ಮಾಡ್ರಿ ಸರ್, ಬಂದೈತೆ ನೋಡ್ರಿ ಸರ್.
ಓಹೋ ಹೋ ಹೋ ಹೋ.
ತ್ರೀ ಫೇಸ್ ಕರೆಂಟ್ ಬರೋರ್ದಾಗ ರೀ ಯಾವ ಫೇಸಾಗ ಡಿಸ್ಕನೆಕ್ಟ್ ಆಗಲಕ್ಕ ಇದು ರಿಲೇ ಕಟ್ ಆಗ್ತದೆ ಸರ್.
ಹಾಂ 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 ಹಾಂ.
ಇದ್ರದಿಂದ ಏನಾಗ್ತದೆ ಸರ್, ರೈತರಿಗೆ ಒಂದು ಸಲ ಮೋಟ್ರ್ ಸುಟ್ರಿ ಮಿನಿಮಮ್ ಏಳರಿಂದ ಎಂಟು ಸಾವಿರ ರೂಪಾಯಿ ಖರ್ಚ ಬರ್ತದೆ ಸರ್.
ಹಾಂ ರೀ. ಖರ್ಚು ಬರ್ತದೆ ಸರ್.
ಅದು ಮೋಟ್ರ್ ತೆಗಿಲಿಕ್ಕೆ ಹಾಕಲ್ಕ ರೀ, ಅದ್ರಾಗ ಒಂದು ಟೈಮ್ ಆಫ್ ಡಿಲೇ ರೀ, ಎಂಟು ದಿನ ಲೇಟ್ ಆಗ್ತದೆ ಸರ್.
ಹ್ಞೂ ರೀ ಸರ್.
ಆ ಬೆಳೆಗಳೆಲ್ಲ ಒಣಗ್ತಾವ್ರಿ, ಇಂಥವು ಸುಮ್ಮನೆ ದುಡ್ಡು ಹಾಕಬೇಕು ಹತ್ತರಿಂದ ಹನ್ನೆರಡು ಸಾವಿರ.
ಮೆಕ್ಯಾನಿಕ್ ಬರ್ಬೇಕು, ಮಾಡಬೇಕು. ಹಾಂ ರೀ.
ಅದ್ರ ಬದಲಾಗಿ ಈ ಥರ ಸಿಸ್ಟಮೆಟಿಕ್ಕಾಗಿ ಮಾಡ್ಕೊಂಡ್ರಲ್ಲ ಸರ್, ಅವ್ರು ಭಾಳ ಸೇಫ್ಟಿ ರೀ ಸರ್ ಮೋಟ್ರ್.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ.
ಈಗ ನೋಡ್ರಿ, ನೀವು ಮತ್ತೆ ಅದು ಬಿಟ್ಟು ಕೇಸಿ ಇನ್ನೊಂದು ಫೇಸ್ ಚಾಲು ಮಾಡಿ ನೋಡ್ರಿ ಸರ್, ಮತ್ತೊಂದು ಫೇಸ್ ಬಂದ್ ಮಾಡಿ ನೋಡ್ರಿ ಸರ್. ಅದಕ್ಕೆ ಅಂತಿಲ್ರಿ, ಮೂರದಾಗ ಯಾವ್ದೇ ಫೇಸ್ ಡಿಸ್ಕನೆಕ್ಟ್ ಆಗಲ್ಲಕ್ರಿ, ಆಟೋಮೆಟಿಕ್ ಟ್ರಿಪ್ ಮಾಡ್ತದೆ ಸರ್ ಅದು.
ಹಾಂ ರೀ ಸರ್.
ಬರೀ ನಾಲ್ಕುನೂರು ರೂಪಾಯಿ ಸರ್ ಅದು.
ಓ ಹೋ ಹೋ ಹೋ.
ಹೋಗೋ ಲೈನ್ ಇದು ವೈರ್ ಕಟ್ ಆಗಿತ್ತಲ್ಲ ಸರ್, ಒಂದು ವೇಳೆ ನೆಲದ ಮೇಲೆ ಅರ್ಥ ಆಗಿತ್ತಂದ್ರೆ ಇದು ಕಾಂಟ್ಯಾಕ್ಟ್ ಮಾಡಲ್ಲ ಸರ್.
ಹಾಂ ಹಾಂ ಹಾಂ. ಇದ್ರ ಹೆಸರು ಏನಂತಾರೆ ಸರ್ ಇದಕ್ಕೆ?
ಸರ್ ಇದು ಪ್ರಿವೆಂಟರ್ ಅಂತೇಳಿ ಹೇಳ್ತೇವೆ ಸರ್ ನಾವು.
ಹಾಂ ಹಾಂ, single phase preventer.
ಹಾಂ, Three phase preventer sir ಇದು.
ಹಾಂ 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 ಹಾಂ.
ತ್ರೀ ಫೇಸ್ ಪ್ರಿವೆಂಟರ್ದಾಗೆ ಬರ್ತದೆ ಸರ್, ಕಂಪ್ನಿ ಬೇರೆ ಅದ ರೀ.
ಹಾಂ
ತ್ರೀ ಫೇಸ್ ಪ್ರಿವೆಂಟರ್, ಪ್ರಿವೆಂಟರ್ಕಿನ ಇದು ಇಲ್ಲಿ ಪ್ರಿವೆಂಟರ್ದಾಗ ಏನದ ಅಂದ್ರೆ ಸರ್, ಈ ವೈರ್ನಿಂದ ಒಳಗೆ ಕೊಯ್ಲು ಇರ್ತದೆ ಸರ್.
ಹ್ಞೂ ರೀ.
ಆ ಕೊಯ್ಲಿಂದು ಮ್ಯಾಗ್ನೆಟ್ ಕರೆಂಟ್ದಿಂದ ಇದು ಕಾಂಟ್ಯಾಕ್ಟ್ ಮಾಡ್ತದೆ ಸರ್ ಇವು ಎರಡು ವೈರಿಗೆ ರೀ.
ಹ್ಞೂ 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 ಹ್ಞೂ
ಈ ಯಾವುದೇ ಒಂದು ಕೊಯ್ಲಿಂದ ಕರೆಂಟ್ ಹೋಗ್ಲಿಲ್ಲ ಅಂದ್ರೆ ಇದು ಟ್ರಿಪ್ ಮಾಡ್ತದೆ ಸರ್.
ಟ್ರಿಪ್ ಆಗಿಬಿಡ್ತದೆ ರೀ.
ಭಾರಿ ಶಾರ್ಪ್ ಶಾರ್ಪ್ನೆಸ್ ರೀ ಸರ್.
ಹ್ಞೂ ಹ್ಞೂ ಹ್ಞೂ
ನಮ್ದು ಏನಾಗಿತ್ತು ರೀ ಸರ್, ಮೇನ್ ವೈರ್ ಈಚಬತ್ ಕಡ್ದಿತ್ತು ಸರ್. ಇದು ಮೇನ್ ಮೋಟ್ರ್ ವೈರ್ ರೀ, ಎರಡು ವೈರ್ ಡಿಸ್ಕನೆಕ್ಟ್ ಆಗ್ಯದ ರೀ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ
ಇದು ಒಟ್ಟ ಲೈನ್ ಕನೆಕ್ಷನ್ ಕೊಡಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅಂಥ ಟೈಮ್ನಾಗ ಹಿಂಗೆ ನಾವು ಓಡಾಡ್ದೆವು, ಕಾಲು ಇಟ್ಟೆವು ಅಂದ್ರೂ ನಮ್ಗೆ ಅನಾಹುತ ಆಗೋದು ತಪ್ತದೆ ಸರ್.
ಹೌದು ಸರ್.
ಇಷ್ಟೇ ಒಂದು ನಾಲ್ಕುನೂರ ಐವತ್ತು ರೂಪಾಯಿ ಬೀಳುತ್ತೆ ಸರ್ ಅದು.
ಹಾಂ ಹಾಂ ಹಾಂ
ಇಂಥವೆಲ್ಲ ಸಣ್ಣ ಸಣ್ಣ ಟಿಪ್ಸ್ಗಳು ರೈತರು ಯೂಸ್ ಮಾಡಿದ್ರಿ ಮೋಟ್ರ್ ಲೈಫ್ನು ಹೆಚ್ಚು ಬರ್ತದೆ ರೀ, ಅವ್ರದ್ದು ಸ್ವಲ್ಪ ಫೈನಾನ್ಸಲ್ಲಿ ಕಂಟ್ರೋಲ್ ಇರ್ತದೆ ಸರ್, ಸೇಫ್ಟಿ ಇರ್ತದೆ ಸರ್.
ಮತ್ತು ಸೇಫ್ಟಿನೂ ಇರ್ತದೆ ರೀ.
ನೀವೇ ನೋಡಿದ್ರಲ್ಲ ಸರ್, ಯಾವ ಫೇಸ್ನು ಟ್ರಿಪ್ ಮಾಡಿರಿ ಬಂದ್ ಮಾಡಿಬಿಡ್ತದೆ ಸರ್.
ಹಾಂ ರೀ.
ಈಗ ಆನ್ ಆಯ್ತು ನೋಡಿರಿ ಸರ್, ಮೂರು ಫೇಸ್ ಕರೆಕ್ಟ್ ಇದ್ದರೆ ಚಾಲು ಮಾಡ್ತದೆ ಸರ್ ಅದು, ಇಲ್ಲಾಂದ್ರೆ ಚಾಲು ಮಾಡಲ್ಲ ಸರ್ ಅದು.
ಓ ಹೋ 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 ಹ್ಞೂ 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 ಈ ಥರ ಬ- ಮಾಡೋದ್ರಿಂದ ಒಳ್ಳೆ ಅನುಕೂಲ ಅದ ರೀ ಸರ್.
ಹಾಂ ಸರ್, ಅನುಕೂಲ ಆಗ್ತದೆ ಸರ್.
ಇದಕ್ಕೆ ಖರ್ಚು ಎಷ್ಟು ಬರ್ಬೋದು ಸರ್?
ಸರ್ ಮಾಮೂಲಾಗಿ ಕಟೌಟ್ಗಳಿಗೆ ಎರಡು ನೂರ ಐವತ್ತು ಬರ್ತದಲ್ಲ ರೀ, ಇದಕ್ಕೂ ಎರಡು ನೂರು ರೂಪಾಯಿನೇ ಬರ್ತದೆ ಸರ್.
ಹಾಂ ರೀ. ಹಾಂ ಹಾಂ ಹಾಂ
ಇದನ್ನು ಎರಡು ನೂರು ರೂಪಾಯಿ, ಆರುನೂರು ರೂಪಾಯಿದಾಗ ಮೂರು ಎಮ್ ಸಿ ಬಿ ಬರ್ತಾವೆ ಸರ್.
ಹಾಂ ಮತ್ತು ಇದು ನಾವು ಫ್ಯೂಸ್ ಇಟ್ಟಾಗ ಫ್ಯೂಸ್ ಹೋದಾಗ ಫ್ಯೂಸ್ ಹಾಕ್ಬೇಕಾಗ್ತದೆ ರೀ.
ಫ್ಯೂಸ್ ಹಾಕ್ಬೇಕು ಸರ್. ಇದು ಏನೂ ಇಲ್ಲ ಸರ್, ತಾನು ತಾನೇ ಟ್ರಿಪ್ ಮಾಡ್ತದೆ ಸರ್.
ಹಾಂ
ಇನ್ನೊಂದು ಏನು ಮಾಡ್ತದೆ ಸರ್, ಫ್ಯೂಸ್ ನೀವು ಬಾರ್ ಬಾರ್ ಹೋತಾವ ಅಂತೇಳಿ ದಪ್ಪನ ಎಳೆ ಹಾಕ್ತೀರಿ.
ಹೌದು ರೀ.
ಆ ದಪ್ಪನ ಎಳೆ ಹಾಕಿದಾಗ ರೀ ಒಂದು ವೇಳೆ ಎಲ್ಲರೇ ಬಾಡಿ ಕರೆಂಟ್ ಅರ್ಥ ಆಗಿತ್ತು ಅಂದ್ರೆ ಅದು ನಿಮ್ಗೆ ಫ್ಯೂಸ್ ಏನು ಮಾಡ್ತದೆ ರೀ, ಟ್ರಿಪ್ ಮಾಡಲ್ಲ ರೀ, ಮನುಷ್ಯ ಡೆತ್ ಆಗೋ ಚಾನ್ಸಸ್ ಇರ್ತದೆ ರೀ.
ಹಾಂ ರೀ. ಹೌದು ಸರ್.
ಇದು ಹಂಗಲ್ಲ ಸರ್, ಇಲ್ಲಿ ಕರೆಂಟ್ ಹರಿಯೋದು ಲಿಮಿಟ್ ಅದ ಸರ್.
ಹ್ಞೂ
ಈಗ ಟ್ವೆಂಟಿ ಆಮ್ಸ್ಕಿನ ಹೆಚ್ಚಿಗೆ ಕರೆಂಟ್ ಹೋಲ್ಗತ್ತು, ಒಂದು ಮನುಷ್ಯ ಡೆತ್ ಆಗ್ಬೇಕಾದ್ರೆ ತರ್ಟಿದಿಂದ ಫಾರ್ಟಿ ಆಮ್ಸ್ ತನಕ ಕರೆಂಟ್ ಬೇಕಾಗ್ತದೆ ಸರ್.
ಹ್ಞೂ ಹಾಂ ರೀ ಸರ್.
ಈ ಟ್ವೆಂಟಿ ಆಮ್ಸ್ಕಿನ ಮ್ಯಾಲ ಹೋಯ್ತಲ್ಲ ಸರ್, ಆಟೋಮೆಟಿಕ್ ಟ್ರಿಪ್ ಆಗಿಬಿಡ್ತದೆ ರೀ.
ಟ್ರಿಪ್ ಆಗಿಬಿಡ್ತದೆ ರೀ.
ಅಂದ್ರೆ ನಮ್ಗೆ ಕರೆಂಟೇ ಬಂದ್ ಆಗ್ತದೆ ಸರ್, ನಮಗೆ ಶಾರ್ಟ್ ಹೊಡೆಯಲ್ಲ ರೀ, ಅದು ಆಟೋಮೆಟಿಕ್ ಕೆಲಸ ಮಾಡ್ತದೆ ಸರ್.
ಓ ಹೋ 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 ಹಾಂ ಹಾಂ ಹಾಂ
ಹಾಗಾಗಿ ಫ್ಯೂಸ್ ಯೂಸ್ ಮಾಡ್ಲಾರ್ದಂಗೆ ಎಮ್ ಸಿ ಬಿ ಯೂಸ್ ಮಾಡಿದ್ರೆ ಭಾಳ ಉತ್ತಮ ಅದ ಸರ್.
ಹಾಂ ಹಾಂ ಹಾಂ
ಇವು ನಾನು ಒಂದರದಾಗೆ ಮೂರು ಎಮ್ ಸಿ ಬಿ ಬರೋವನು ಬರ್ತಾವೆ ಸರ್, ಅವು ಯೂಸ್ ಮಾಡಿಲ್ಲ ರೀ.
ಹಾಂ ರೀ.
ಈಗ ಒಂದು ಕೊಯ್ಲಿಂದ ಎಮ್ ಸಿ ಬಿ ಸುಡ್ತಂತ ಹೇಳಿರಿ, ಅದು ಮೂರು ತಂದು ಹಾಕ್ಬೇಕಾಗ್ತದೆ ರೀ.
ಹಾಂ ರೀ. ಹೌದು ರೀ.
ಇದು ಸಿಂಗಲ್ ಅದ ಸರ್, ಒಂದು ವೇಳೆ ಇದು ಫೇಲ್ ಆದ್ರೆ ಇದು ಒಂದೇ ತಂದು ಹಾಕೊಂಬದ್ರಿ, ಆ ಥರ ರೀ.
ಹಾಂ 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 ಒಳ್ಳೆ ಅನುಕೂಲ ಆಗ್ಯದ ಸರ್.
ಭಾಳ ಅನುಕೂಲ ಆಗ್ತದೆ ಸರ್. ಈಗ ನೀವು ಎರಡು ಇವು ಎರಡು ಫೇಸ್ ನೋಡಿದ್ರಿ, ಈ ಫೇಸ್ನು ಬಂದ್ ಮಾಡ್ತೀನಿ ನೋಡ್ರಿ, ಬಂದ್ ಐತೆ ನೋಡ್ರಿ ಸರ್.
ಹ್ಞೂ ರೀ.
ಮೂರು ಫೇಸ್ನಾಗ ಯಾವ್ದು ಹಾಕಿರಲ್ಲ ಸರ್.
ಹಾಂ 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 ಹಾಂ
ಸ್ಟಾರ್ಟ್ರ್ ಹಂಗೆ ಮಾಡಲ್ಲ ಸರ್. ಸ್ಟಾರ್ಟರ್ನಾಗ ಏನು ಮಾಡ್ತಾರೆ, ಒಂದು ಲೈನ್ ಡೈರೆಕ್ಟ್ ಕಳಿಸ್ತದೆ ರೀ, ಎರಡು ಫೇಸ್ ಮೇಲೆ ಅಷ್ಟೇ ಕೆಲಸ ಮಾಡ್ತಾರೆ.
ಹಾಂ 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 ಹೌದು ಸರ್.
ಹಾಗಾಗಿ ಮೋಟ್ರ್ ಸುಡೋ ಚಾನ್ಸಸ್ ಸ್ಟಾರ್ಟರ್ ಮೇಲೆ ಇದ್ದರೆ ಭಾಳಷ್ಟು ಅದ ರೀ ಸರ್.
ಇದ್ರದ್ದು ಎಷ್ಟು ಕಾಸ್ಟ್ ಬರ್ತದೆ ಸರ್?
ಸರ್ ಇದ್ರದ್ದು ಒಂದು ನಾಲ್ಕುನೂರ ಐವತ್ತು ರೂಪಾಯಿ ಬೀಳ್ತದೆ ರೀ.
ನಾಲ್ಕುನೂರ ಐವತ್ತು.
ಹಾಂ ಸರ್.
ಹ್ಞೂ ಹ್ಞೂ
ಇದು ಉಪಯೋಗ ಮಾಡೋದ್ರಿಂದ ನಿಮ್ಮ ಭಾಳ ಮೋಟ್ರ್ ಸೇಫ್ಟಿ ರೀ. ನಮ್ಮದು ಒಂದು ಟೋಟಲ್ ಹನ್ನೊಂದು ಮೋಟ್ರ್ ಅವ ಸರ್.
ಹಾಂ ರೀ.
ನಾವು ವರ್ಷಿಗೆ ನಮ್ಮದು ರಿಪೇರಿ ಖರ್ಚನೇ ಐವತ್ತರಿಂದ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಲಕ್ಷ ತನಕ ಬರ್ಬೋದು ರೀ. ಆದರೆ ಇವೆಲ್ಲ ಬಳಸೋದ್ರಿಂದ ನಾವು ಕಡಿಮೆ ಖರ್ಚದಾಗ ಆಗ್ತಾವೆ ಸರ್.
ಹಾಂ ಹಾಂ ಹಾಂ
ಮೋಟ್ರ್ ಸುಡಲ್ಲ ಸರ್, ಒಂದೊಂದು ಸಲ ಹಾಕಿದ್ರೆ ಹತ್ತು ಹತ್ತು ವರ್ಷ ಮೋಟ್ರ್ ಸುಡಲ್ಲ ಸರ್.
ಓ ಹೋ ಹೋ ಹೋ
ಲೈಫ್ ಹೆಚ್ಚಿಗೆ ಇರ್ತದೆ ಸರ್. ಲೈನ್ ಫಾಲ್ಟ್ ಬಂದ್ರೆ ಮೋಟ್ರೇ ಚಾಲು ಆಗಲ್ಲ ರೀ.
ಮೋಟ್ರ್ ಚಾಲು ಆಗಲ್ಲ.
ಹಾಗಾಗಿ ಸುಡೋ ಪ್ರಶ್ನೆನೇ ಬರಲ್ಲ ಸರ್ ಅಲ್ಲಿ.
ಹಾಂ ರೀ ಸರ್.
ಇಂಥವೆಲ್ಲ ಯೂಸ್ ಮಾಡ್ಕೋಬೇಕು ರೀ ರೈತರು ಎಲ್ಲ. ಅದು ಬಿಟ್ಟು ಡಬ್ಬಿ ಒಯ್ದು ನೆಲದ ಮೇಲೆ ಇಟ್ಟ ನೆಲದ ಮೇಲೆ ಇಟ್ಟಾಗ ಏನಾಗ್ತದೆ ರೀ, ಸ್ಟಾರ್ಟರ್ ಕೊಯ್ಲು ಹಿಂಗೆ ಕಾಂಟ್ಯಾಕ್ಟೇ ಆಗಿರ್ತದೆ ಸರ್ ಅದು.
ಹಾಂ ರೀ.
ಯಾವಾಗೂ ಹಿಂಗೆ ಕಡಿ ಕೂಡಿಸ್ಬೇಕು ಸರ್ ಇವು, ಹಿಂಗೆ ಕನೆಕ್ಟ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಸರ್ ಅದಕ್ಕೆ ಕಾಂಟ್ಯಾಕ್ಟ್ರಿಗೆ ರೀ.
ಹಾಂ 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 ರೀ.
ಅದು ಹಿಂಗೆ ಅಡ್ಡ ಹಾಕಿದ್ರಿಂದ ಅದು ತಾನೇ ಕಾಂಟ್ಯಾಕ್ಟ್ ಆಗ್ತದೆ ರೀ, ಕರೆಂಟ್ ಕೊಡ್ಲಾರ್ದೆ.
ಹಾಂ ಹಾಂ ಹಾಂ
ಹಾಗಾಗಿ ಇಂಥವಕ್ಕೆಲ್ಲ ಜಾಗ್ರತೆ ಮಾಡ್ಕೊಂಡ್ರೆ ಭಾಳ ಉಪಯೋಗ ಆಗ್ತದೆ ಅಂತ ಹೇಳ್ತೇನೆ ಸರ್.
ಹಾಂ ಹೌದು ಸರ್. Thank you sir.